ಪೇಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಹಾಗೂ ಸದಸ್ಯರೊಬ್ಬರು ನಡೆಸಿದ್ದಾರೆ ಎನ್ನಲಾದ ವಿಡಿಯೋ ಹಾಗೂ ಆಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದ್ದು, ಈ ಬಗ್ಗೆ ಉನ್ನತ ಮಟ್ಟದ ತನಿಖೆ ಆಗಬೇಕು ಹಾಗೂ ಪೊಲೀಸ್ ಇಲಾಖೆಯವರು ಸುಮೋಟೋ ದೂರು ದಾಖಲಿಸಿಕೊಂಡು ಬ್ಲಾಕ್ ಮೇಲ್ ಮಾಡುವವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಜರುಗಿಸಬೇಕು ಅಂತ ರಾಜ್ಯ ಬಿಜೆಪಿ ಉಪಾಧ್ಯಕ್ಷ ಹಾಗೂ ಮಾಜಿ ಸಚಿವ ಹರತಾಳು ಹಾಲಪ್ಪ ಒತ್ತಾಯಿಸಿದ್ದಾರೆ. ರಿಪ್ಪನ್ಪೇಟೆಯ ಗ್ರಾಮ ಪಂಚಾಯತಿ ಅಧ್ಯಕ್ಷ ಹಾಗೂ ಸದಸ್ಯರೊಬ್ಬರು ಪಂಚಾಯತಿ ಪಿಡಿಒ ವರ್ಗಾವಣೆಗೆ 2 ಲಕ್ಷ ರು ಲಂಚದ ಬೇಡಿಕೆ ಇಟ್ಟಿರುವ ವಿಡಿಯೋ ವದಂತಿ ಹಾಗೂ ಗ್ರಾಮ ಪಂಚಾಯತಿ ಪ್ರಮುಖ ಸ್ಥಾನದಲ್ಲಿದ್ದಂಥ ವ್ಯಕ್ತಿಯೊಬ್ಬರು ಖಾಸಗಿ ವ್ಯಕ್ತಿಗಳಿಗೆ ಅಶ್ಲೀಲ ಪದ ಬಳಸಿ ಅವಮಾನಿಸಿರುವ ಘಟನೆ ಖಂಡಿಸಿ ಬಿಜೆಪಿ ಮಹಾಶಕ್ತಿ ಕೇಂದ್ರದ ವತಿಯಿಂದ ಆಯೋಜಿಸಿದ್ದ ಪ್ರತಿಭಟನಾ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಅವರು ಗ್ರಾಮ ಪಂಚಾಯತಿ ಅಧ್ಯಕ್ಷ ರಾಜೀನಾಮೆ ನೀಡಬೇಕು ಅಂತ ಒತ್ತಾಯ ಮಾಡಿದರು.
ನಮ್ಮ ಪಕ್ಷದ ಗಮನದಲ್ಲೂ ಇದೆ. ನಾವು ಇದೇ ಶನಿವಾರ ಸಾಧ್ಯವಾದರೆ ಉನ್ನತ ಮಟ್ಟದ ಮಾಡ್ತೇವೆ ಅಂತ ಹೇಳ್ತಾ, ಈ ಆಡಿಯೋ ಇಟ್ಕೊಂಡು ವಿಡಿಯೋ ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡತಕ್ಕಂಥ ಕೆಲಸವನ್ನ ಕೂಡಲೇ ನಿಲ್ಲಿಸಬೇಕು. ಆ ವಿಡಿಯೋ ಆಡಿಯೋ ಏನಿದೆ ಅದನ್ನ ಪೊಲೀಸರಿಗೆ ವಹಿಸ್ಬೇಕು, ಪೊಲೀಸರು ಪತ್ತೆ ಹಚ್ಚಬೇಕು ಅಂತ ಹೇಳ್ತಾ, ಫಾರೆಸ್ಟ್ ಕಿರುಕುಳ ಇದೆ, ಪೊಲೀಸ್ ಕಿರುಕುಳ ಇದೆ ಕೆಲವು ಕಡೆ ಈ ತಾಲೂಕಿನಲ್ಲಿ. ಇನ್ನು ಅನೇಕ ವಿಷಯಗಳಿದಾವೆ. ಸಣ್ಣ ಪುಟ್ಟ ವ್ಯಾಪಾರ ಮಾಡೋರಿಗೆ ಬಿಜೆಪಿ ಅನ್ನೋ ಕಾರಣಕ್ಕೆ ತೊಂದರೆ ಕೊಡೋದು. ಇಲ್ಲಿ ಕಾನೂನು ಇಡೀ ಭಾರತ ದೇಶಕ್ಕೆಲ್ಲ ಒಂದೇ ಇರೋದು.
ಭಾರತ ದೇಶದ ಸಂವಿಧಾನ ಒಂದೇ, ಬಿಜೆಪಿಯವರಾದ್ರೆ ಹಾಗೆ ಅಥವಾ ಇನ್ನೊಂದು ಪಕ್ಷದವರಾದ್ರೆ ಹೀಗೆ ಅಂತ ಇಲ್ಲ. ಅಂದ್ರೆ ನಾವು ನಿಮ್ ಜೊತೆ ನಿಲ್ತೇವೆ, ಮುಂದೆ ಮಾಡೋಣ. ಮುಂದಿನ ಶನಿವಾರ ಸಾಧ್ಯವಾದ್ರೆ ನೋಡೋಣ. ಲೋಕಸಭೆ ಇವತ್ತಿಂದ ಪ್ರಾರಂಭ ಆಗಿದೆ, ಆದ್ರಿಂದ MP ಸಿಗಿಲ್ಲ, ಶನಿವಾರ ಬರ್ಬೋದು. ಅದರೊಳಗೆ ನಾವು ಜಿಲ್ಲಾಧ್ಯಕ್ಷರ ಮೂಲಕ ಅವ್ರನ್ನ ಸಮಯ ತೆಗೆದುಕೊಂಡು ಈ ತಾಲೂಕಿನ ಸಮಸ್ಯೆಗಳ ಬಗ್ಗೆ, ಆಗ್ತಕ್ಕಂಥ ಪಕ್ಷಪಾತದ ಬಗ್ಗೆ, ಭ್ರಷ್ಟಾಚಾರದ ಬಗ್ಗೆ, ರೈತರ ಸಮಸ್ಯೆ ಬಗ್ಗೆ ನಾವು ಪ್ರಸ್ತಾಪ ಮಾಡ್ತೇವೆ ಅಂತ ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ಹೇಳ್ತಕ್ಕಂಥ ಒಂದು ಪ್ರತಿಭಟನಾ ರ್ಯಾಲಿಯನ್ನು ತಾವೆಲ್ಲ ಹಮ್ಮಿಕೊಂಡಿದ್ದೀರಿ. ಆಡಿಯೋವನ್ನು ಕೇಳಿಸ್ಕೊಂಡೆ ನಾನು. ಈಗ ಹೇಳ್ತಾ ಇದ್ರು, ನನಗೂ ಯಾರು ಕಳಿಸ್ಲಿಲ್ಲ, ಕಳಿಸಿ ಕಳಿಸಿ ಅಂತ ಹೇಳಿದೆ, ಕಳಿಸ್ಲಿಲ್ಲ. ಅದರಲ್ಲಿ 3 ಜನ ವ್ಯಕ್ತಿಗಳು ಖಾಸಗಿಯಾಗಿ ಮಾತಾಡ್ತಾರೆ. ಅದರ ಮಾತುಗಳು ಖಾಸಗಿಯವಾಗಿ ಉಳಿದಿಲ್ಲ, ಅವರು ಖಾಸಗಿಯಾಗಿ ಮಾತಾಡ್ಕೊಳ್ತಾರೆ. ಸಾರ್ವಜನಿಕ ವಿಷಯಗಳು, ಭ್ರಷ್ಟಾಚಾರದ ವಿಷಯಗಳು. ಈಗ 3 ಜನ ಒಟ್ಟಾಗಿ ಏನ್ ಮಾಡ್ತಿದಾರೋ ಅಥವಾ ಬೇರೆ ಬೇರೆ ನಿಷ್ಠುರವಾಗಿ ಮಾತಾಡ್ಕೊಂಡ್ರು ಏನಂತ ಅದ್ರ ಮರ್ಮ ತಿಳಿಬೇಕಾಗಿದೆ. ಅದಕ್ಕೆ ಉನ್ನತ ಮಟ್ಟದ ತನಿಖೆ ಆಗ್ಬೇಕು. ಅದಕ್ಕೆ ತನಿಖೆ ಆದ್ರೆ ಅದರಿಂದ ಹೊರಗೆ ಬರ್ತದೆ, ಯಾರು ಯಾರಿಗೆ ಮಾತಾಡಿದ್ರು, ಯಾಕೆ ಮಾತಾಡಿದ್ರು, ಏನದು ಹಾಗಂತ ಹೇಳಿ ನಾನು ಕೇಳ್ಪಟ್ಟಿದ್ದು ನಿನ್ನೆ ಮೊನ್ನೆ, ಈಗೆಲ್ಲ 3 ಜನ ಒಟ್ಟಿಗೆ ಇದ್ದಾರೆ ಅಂತ. ಸರ್ಕಾರ ಹೊಡಿತೀನಿ ಅಂತ ಒಬ್ರು ಹೇಳ್ತಾರೆ ಹೆಣ್ಮಗಳು, ಸರ್ಕಲ್ಗೆ ಹೇಗೆ ಹೊಡಿತೀನಿ ಅಂತ ಹೇಳ್ತಾರೆ, ಈಗ ಕೇಳಿದ್ವಿ ನಾವು. ಮತ್ತೆ ಅಪ್ಪ ಯಾರ್ದೋ ಮಗನ ಅವಳ ತಾಯಿಯ ಚಾರಿತ್ರ್ಯದ ಬಗ್ಗೆನೇ ಮಾತಾಡ್ತಾರೆ. ಈ ತಾಯಿ ಇನ್ನೊಬ್ಬ ತಾಯಿಯ ಚಾರಿತ್ರ್ಯದ ಬಗ್ಗೆ, ಶೀಲದ ಬಗ್ಗೆ ಅನುಮಾನ ವ್ಯಕ್ತಪಡಿಸ್ತಾರೆ. ಯಾರು ಹೇಳಿಸ್ಕೊಂಡಿಯಾರೋ ಅವರು ಅದನ್ನು ಒಪ್ಕೊಂಡಿಯಾರೋ ಒಪ್ಕೊಂಡಿಲ್ವೋ ನಮ್ಗೆ ಗೊತ್ತಿಲ್ಲ. ಇವ್ರು ಹೇಳೋದೇ ಸತ್ಯ, ಅವ್ರು ಹೇಳೋದು ಸತ್ಯ, ಇವ್ರೇನು ಸತ್ಯ ಹೇಳ್ತಾ ಇಲ್ಲ. ಸತ್ಯ ಗೊತ್ತಿರಲ್ಲ ನನಗೆ, ನಾನು ನನ್ನ ತಾಯಿ ಹೇಳ್ಬೇಕಷ್ಟೇ. ಹಾಗಾಗಿ ಸತ್ಯ ಗೊತ್ತಿಲ್ಲದೆ ಇರೋದ್ರಿಂದ ಯಾರು ಹೇಳಿಸ್ಕೊಂಡಿಯಾರೋ ಅವರು ಏನು ಮಾತಾಡ್ತಾ ಇಲ್ಲ. ನಾನೇನು ಅಂತ ನನ್ನ ಹೂವ ಹೇಳ್ಬೇಕಲ್ಲ. ಆದ್ರೆ ಅವ್ರು ಹೇಳ್ತಾರೆ ಅಲ್ಲ ಅಲ್ಲ ಅಂತ. ಹೇಗೆ ಇದು 3 ಜನರ ಖಾಸಗಿ ವಿಷಯವಾದರೂ ಗ್ರಾಮ ಪಂಚಾಯತಿಗೆ ಮತ್ತು ಸಾರ್ವಜನಿಕರಿಗೆ ಸಂಬಂಧಪಟ್ಟ ವಿಷಯವನ್ನು ಮಾತಾಡಿದ್ದಾರೆ. ಅಲ್ಲಿ ಹಣಕಾಸಿನ ವ್ಯವಹಾರವನ್ನು ಮಾತಾಡಿದ್ದಾರೆ. ಅದಕ್ಕಾಗಿ ಉನ್ನತ ಮಟ್ಟದ ತನಿಖೆ ಆಗ್ಬೇಕು ಅಂತೇಳಿ ತಾವೆಲ್ಲ ಆಗ್ರಹಿಸ್ತೀರಿ ಅಂತ ನಾನು ಭಾವಿಸ್ತೇನೆ. ಅದಕ್ಕಾಗಿ ನಾವು ಸೇರಿದ್ದೇವೆ ಅಂತ ನಾನು ಭಾವಿಸಿದ್ದೇನೆ. ಇದನ್ನ ಇಲ್ಲಿಗೆ ಬಿಡಬಾರ್ದು. ಏನಾಗಿದೆ ಅಂತ ಒಪ್ಕೋಬೇಕು ಯಾರು, ಅಥವಾ ನಮ್ದು ಅಲ್ಲ ಅಂತ ಅವ್ರು ಹೇಳ್ಬೇಕು. ಆದ್ರಿಂದ ಪೊಲೀಸರು ಈ ವಿಷಯದಲ್ಲಿ ಸೋಮೋಟೋ ಕೇಸನ್ನು ಬುಕ್ ಮಾಡ್ಕೋಬೇಕು. ಸ್ವಯಂ ಪ್ರೇರಿತ ಕೇಸನ್ನು ಹಾಕೊಂಡು ಸಾರ್ವಜನಿಕ ವಿಷಯವಾದ್ರಿಂದ ಪೊಲೀಸರು ಇದನ್ನು ತನಿಖೆ, ಉನ್ನತ ಮಟ್ಟದಲ್ಲಿ ತನಿಖೆ ಮಾಡಬೇಕು. ಮತ್ತು ಇದನ್ನ ಟೆಕ್ನಿಕಲ್ ಫ್ಯಾಕ್ಟ್ಸ್ ಇದಾವೆ.
ಹಾಗಾಗಿ ಇವೆಲ್ಲವನ್ನ ಉನ್ನತ ಮಟ್ಟದ ತನಿಖೆಗೆ ಒಳಪಡಿಸಬೇಕು ಅಂತ ಹೇಳಿ ಹೇಳ್ತಾ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾರೆ. ನಮ್ಮ ಅಧ್ಯಕ್ಷರಿಗೆ ಮಾತಾಡಿದ್ರು ಮಂಜುನಾಥ್ ಅವರು. ಅವರು ಇಲ್ಲಿ 6 ವರ್ಷ ಅಧ್ಯಕ್ಷರಾಗಿದ್ರು, ನಾನು ನೋಡಿದ್ದೇನೆ. ಮತ್ತೆ ಈ ಗ್ರಾಮ ಪಂಚಾಯತಿಯ ಸದಸ್ಯರು ಮತ್ತು ಈ ಲೋಕಲ್ ಲೀಡರ್ಗಳು ಎಲ್ಲರೂ ಸೇರಿ ಈ ಊರಿನ ಒಂದಿಷ್ಟು ಕೆಲಸ ಮಾಡಿಸಿದ್ದಾರೆ. ನಿಮಗೂ ಬಯಲಿಗೆ ಎಳಿತೇವೆ, ಹಾಲಪ್ಪನವ್ರು ಬಂದ್ರೆ ಹುಷಾರು ಅಂದ್ರಂತೆ. ಏನು ಹುಷಾರು? ಕೆಲಸ ಮಾಡಿದ್ದೇವೆ ನಾವು. ಮಾಡಿದ ಕೆಲಸಗಳು ಒಂದೆರಡು ಕೆಲಸಗಳೆಲ್ಲರೂ ವ್ಯತ್ಯಾಸ ಆದ್ರೂ ಮಾಡಿದ ಕೆಲಸಗಳು 50 ವರ್ಷ ಇನ್ನು 100 ವರ್ಷ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಅಯ್ಯಯ್ಯೋ ಹೋರಾಟ ಎಲ್ಲಿವರೆಗೆ ಹೋರಾಟ ಬೇಕೇ ಬೇಕು. ಅವಹೇಳನಕಾರಿ ಹೇಳಿಕೆ ನೀಡಿರ್ತಕ್ಕಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ.